ಶ್ರೀಮತಿ ಎಸ್. ವಿಜಯ ಗುರುರಾಜರವರು ಬರೆದಿರುವ ಹೊಂಗೆಯ ನೆರಳು ಸಣ್ಣ ಕಥಾ ಸಂಕಲನದಿಂದ ಆಯ್ದುಕೊಂಡಿರುವ ಕಥೆ ಶಾಪಗ್ರಸ್ತ ಮುತ್ತುಗಳು. ಕಥೆಯ ಶೀರ್ಷಿಕೆ ಶಾಪಗ್ರಸ್ತ ಮುತ್ತುಗಳು. ಧ್ವನಿ ವಿದ್ಯಾರಾವ್. ಮಕ್ಕಳೆಲ್ಲ ವಿಶಾಲವಾದ ವರಾಂಡದಲ್ಲಿ ಚಾಪೆಯ ಮೇಲೆ ಉಣ್ಣೆಯ ತುಂಡುಗಳ ರಾಶಿಯನ್ನು ಹರಡಿಕೊಂಡು ಫುಟ್ ರಗ್ ತಯಾರಿಸುತ್ತಿದ್ದರು. ಆಗ ಆದರ್ಶ ಅವರಿಗೆಲ್ಲ ತನ್ನ ಅಸ್ಪಷ್ಟವಾದ ದನಿಯಲ್ಲಿ ನಿರ್ದೇಶನ ಕೊಡುತ್ತಿದ್ದುದನ್ನು ದೂರದಿಂದ ನೋಡುತ್ತಿದ್ದ ಸರಸ್ವತಿ ಸಮಾಧಾನದ ನಿಟ್ಟುಸಿರಿಟ್ಟಳು. ಹಾಗೆಯೇ ಅಮೂಲ್ಯ ಸೆಂಟರ್ನ ಎಲ್ಲ ಚಟುವಟಿಕೆಗಳನ್ನು ನೋಡುತ್ತಾ ಆಯಾ ಕೆಲಸಗಳಲ್ಲಿ ಮಗ್ನವಾಗಿದ್ದ ಮಕ್ಕಳಿಗೆ ನಿಧಾನವಾಗಿ ಸೂಕ್ತವಾದ ಸಲಹೆಗಳನ್ನು ಕೊಡುತ್ತಾ ಪುಟ್ಟ ಮಕ್ಕಳನ್ನು ಪ್ರೀತಿಯಿಂದ ಮೈದಡವಿ ಹೊರಬಂದು ಗೇಟಿನ ಬಳಿ ನಿಂತಳು ಸರಸ್ವತಿ. ಶಾಲೆಯ ಹೊರಭಾಗದ ಕಮಾನಿನ ಅಮೂಲ್ಯ ಡೇ ಕೇರ್ ಸೆಂಟರ್ನ ಫಲಕದ ಕಡೆ ದಿಟ್ಟಿಸುತ್ತಿದ್ದಂತೆಯೇ ತನ್ನ ಹತ್ತು ವರ್ಷದ ಪ್ರಯತ್ನವು ಫಲವತ್ತತೆಯ ಯಶಸ್ಸಿನ ಕಡೆ ಸಾಗಿರುವುದನ್ನು ಕಂಡು ತೃಪ್ತಿ ಎನಿಸಿತು. ಗುಲಾಬಿ ಗಿಡಗಳ ಮಧ್ಯದಿಂದ ನಡೆದು ಬಂದು ಅಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತಳು ಸರಸ್ವತಿ. ಬಿಳಿ ಗುಲಾಬಿಯೊಂದನ್ನು ಹಸಿರು ಹುಳವೊಂದು ಕೊರೆಯುತ್ತಿತ್ತು. ಆ ಕೂಡಲೇ ಆ ಹುಳವನ್ನು ಅತ್ತ ಎಸೆದು ಹೂವನ್ನು ಸವರಿದಳು. ಆ ಬಿಳಿ ಗುಲಾಬಿಯು ಕೃತಜ್ಞತೆಯೋ ಎಂಬಂತೆ ಓಲಾಡುತ್ತಾ ಕಂಪ ಸೂಸತೊಡಗಿತು. ಮುದಗೊಂಡ ಸರಸ್ವತಿ ಸೋಪಾನಕ್ಕೆ ಒರಗಿ ಕಣ್ಣು ಮುಚ್ಚಿ ಹಿಂದಿನ ದಿನಗಳನ್ನು ನೆನೆಯತೊಡಗಿದಳು. ಮದುವೆಯಾದ ಎರಡು ವರ್ಷಕ್ಕೆಲ್ಲ ಆದರ್ಶ ಹುಟ್ಟಿದ್ದ. ಎಳೆ ಮಗು ಮುದ್ದು ಮುದ್ದಾಗಿ ಚೆನ್ನಾಗಿತ್ತು. ಆದರೆ ನಾಲ್ಕೈದು ತಿಂಗಳು ಕಳೆಯುತ್ತಿದ್ದಂತೆಯೇ ಏನೋ ಮಗುವಿನಲ್ಲಿ ವ್ಯತ್ಯಾಸವಿದೆ, ಕರೆದಾಗ ಓಗೊಡುವುದಿಲ್ಲ, ಸುಮ್ಮನಿರುತ್ತಿತ್ತು ಎನಿಸಿ ಡಾಕ್ಟರ್ ಬಳಿ ಕರೆದೊಯ್ದಾಗ ಪರೀಕ್ಷಿಸಿದ ಡಾಕ್ಟರ್, ಇದು ಬುದ್ಧಿ ಇನ್ನೂ ಬೆಳೆಯದೇ ಇರುವ ಮಗು, ಮುಂದೆ ಸರಿ ಹೋಗಬಹುದು ಎಂಬ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಸಮಾಧಾನ ಹೇಳಿದರು. ಮಗು ಬೆಳೆಯುತ್ತಿದ್ದಂತೆಯೇ ಮಗ ಎಲ್ಲ ಮಕ್ಕಳಂತಿಲ್ಲ ಎಂಬ ಸತ್ಯ ಗಂಡ ಹೆಂಡತಿಯರೀರ್ವರಿಗೂ ಮನವರಿಕೆಯಾಯಿತು. ನಾಲ್ಕು ವರ್ಷ ತುಂಬಿದರೂ ಆದರ್ಶನ ಗಮನ ಎಲ್ಲೋ ಇರುತ್ತಿತ್ತು. ತೊದಲುತ್ತಾ ದೇಕುತ್ತಾ ಇರುವುದನ್ನು ನೋಡಿದರೆ ಸರಸುವಿನ ಒಡಲು ಸಂಕಟಪಡುತ್ತಿತ್ತು. ಎಷ್ಟೋ ದೇವರಿಗೆ ಹರಕೆ ಹೊತ್ತಳು. ಕಂಡ ಕಂಡ ಡಾಕ್ಟರ್ಗಳ ಬಳಿ ಅಲೆದಳು. ಯಾರೇನು ವೈದ್ಯ ಹೇಳಿದರೂ ಶ್ರದ್ಧೆಯಿಂದ ಮಾಡಿದಳು. ಕಿಂಚಿತ್ತೂ ಪ್ರಯೋಜನವಾಗದೆ ಸರಸು ಹತಾಶಳಾದಳು. ಎಲ್ಲ ಮಕ್ಕಳಂತೆ ತನ್ನ ಮಗ ಇಲ್ಲವಲ್ಲ ಎಂದು ಕೊರಗಿ ಕೊರಗಿ ಹಂಚಿಕಡ್ಡಿಯಾದಳು ಸರಸು.
ಒಮ್ಮೆ ಬೆಳಗ್ಗಿನ ಹನ್ನೊಂದು ಗಂಟೆ ಬಿಸಿಲಿನಲ್ಲಿ ಐದು ವರ್ಷದ ಆದರ್ಶನನ್ನು ಸೊಂಟದ ಮೇಲೆ ಹೊತ್ತುಕೊಂಡು ತರಕಾರಿ ಚೀಲದೊಂದಿಗೆ ಬೀದಿಯಲ್ಲಿ ಬರುತ್ತಿದ್ದಾಗ ಸರಸ್ವತಿ ಸರಸ್ವತಿ ಎಂಬ ಕೂಗು ಕೇಳಿ ಹಾಗೆಯೇ ಹಿಂತಿರುಗಿ ನೋಡಿದಳು. ಎದುರಾಗಿ ಅವಳು ಹೈಸ್ಕೂಲಿನಲ್ಲಿ ಓದುತ್ತಿದ್ದಾಗ ಇದ್ದ ಮಾಸ್ತರು ಹತ್ತಿರ ಬಂದರು. ಏನಮ್ಮ, ಚೆನ್ನಾಗಿದೀಯಾ? ಏಕೆ ಇಷ್ಟು ದೊಡ್ಡ ಮಗುವನ್ನು ಹೊತ್ಕೊಂಡು ತಿರುಗಾಡ್ತಿದ್ದೀಯಾ ಎಂದು ಪ್ರಶ್ನಾರ್ಥಕವಾಗಿ ಮಗುವಿನ ಕಡ್ಡಿ ಕಾಲುಗಳನ್ನೇ ನೋಡುತ್ತಾ ಹೇಳಿದರು. ಸರಸು ಗದ್ಗದ ಕಂಠದಿಂದ, ಮಾಸ್ತ್ರೇ, ಏನು ಹೇಳಲಿ, ಇವನು ನನ್ನ ಮಗ ಆದರ್ಶ. ಐದು ವರ್ಷವಾದರೂ ನಡೆಯಲಾರ, ಮಾತೂ ಆಡಲಾರ, ಬುದ್ಧಿಯು ಕಮ್ಮಿ ಎಂದು ದುಃಖಿಸುತ್ತಿದ್ದವಳನ್ನು ಸಮಾಧಾನಿಸುತ್ತಾ, ಅಳಬೇಡ ಸರಸ್ವತಿ, ಇಲ್ಲೇ ಜಯನಗರದಲ್ಲಿ ನನ್ನ ಮಗಳ ಮನೆ ಹತ್ತಿರ ಇಂತಹ ಮಕ್ಕಳಿಗಾಗಿಯೇ ಇರುವ ಒಂದು ಶಾಲೆ ಇದೆ. ಅಲ್ಲಿಗೆ ಆದರ್ಶನನ್ನು ಸೇರಿಸು. ಅಲ್ಲಿ ಕೊಡುವ ಶಿಕ್ಷಣದಿಂದ ನಿನ್ನ ಮಗ ನಿಧಾನವಾಗಿ ಸರಿ ಹೋಗ್ತಾನೆ. ಅಲ್ಲದೆ ಈಗ ಇದಕ್ಕೆಲ್ಲ ಹೋಮಿಯೋಪತಿಯಲ್ಲಿ ಒಳ್ಳೆಯ ಔಷಧಗಳಿವೆ ಎಂದು ಹೇಳಿ ಜೇಬಿನಿಂದ ಪೆನ್ನು ಕಾಗದ ತೆಗೆದು ವಿಳಾಸ ಬರೆದು ಅವಳ ಕೈಗಿತ್ತರು. ಯೋಚಿಸಬೇಡ, ದೇವರ ದಯೆ, ಎಲ್ಲ ಸರಿ ಹೋಗ್ತದೆ, ಹೊರಡು, ಬಿಸಿಲೇರುತ್ತಿದೆ ಎಂದು ಹೇಳಿ ಮಾಸ್ತರು ಕೊಡೆ ಹಿಡಿದು ಹೊರಟರು. ಅವರು ಹೋದ ಕಡೆಯೇ ನೋಡುತ್ತಾ ಸೆರಗಿನಿಂದ ಆದರ್ಶನಿಗೆ ಬಿಸಿಲಿನ ಮರೆ ಮಾಡಿ ಮನೆಯ ಕಡೆ ಹೆಜ್ಜೆ ಹಾಕಿದಳು. ಸರಸು ಮಾಸ್ತರಿತ್ತ ವಿಳಾಸವನ್ನು ಗಂಡನಿಗೆ ತೋರಿಸಿದಳು. ಇಬ್ಬರೂ ಸಮಾಲೋಚನೆ ಮಾಡಿ ಮರುದಿನವೇ ಜಯನಗರದಲ್ಲಿದ್ದ ಸಹನಾ ಬುದ್ಧಿಮಾಂದ್ಯ ಮಕ್ಕಳ ಮಂಟಪ ಎನ್ನುವ ಶಾಲೆಗೆ ಆದರ್ಶನನ್ನು ಸೇರಿಸಿದರು. ಮನೆಗೆ ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಯ ವ್ಯಾನ್ ಬರುತ್ತಿತ್ತು. ಅವಳೂ ಸಹ ಮನೆಗೆಲಸಗಳನ್ನೆಲ್ಲ ಬೇಗ ಮುಗಿಸಿಕೊಂಡು ಮಗನೊಂದಿಗೆ ಹೊರಡುವಳು. ಅಲ್ಲಿ ಇಂತಹ ಬುದ್ಧಿಮಾಂದ್ಯತೆ ಇರುವ ಮಕ್ಕಳಿಗೆ ಪ್ರತ್ಯೇಕವಾದ ಅನೇಕ ರೀತಿಯ ಶಿಕ್ಷಣವನ್ನು ಕೊಡುವುದನ್ನು ಶ್ರದ್ಧೆಯಿಂದ ಗಮನಿಸುತ್ತಿದ್ದಳು. ತನ್ನ ಮಗನಿಗಿಂತಲೂ ಇನ್ನೂ ಹೆಚ್ಚಿನ ವಿಕಲತೆ ಇದ್ದವರೆಲ್ಲ ಅಲ್ಲಿದ್ದರು. ಅವರ ದೇಹ ಸ್ಥಿತಿಗೆ ಅನುಗುಣವಾಗಿ ಹಲವು ರೀತಿಯ ಶಿಕ್ಷಣದ ವ್ಯವಸ್ಥೆ ಇತ್ತು. ಎಲ್ಲವನ್ನೂ ನೋಡುತ್ತಾ ಮನದಟ್ಟು ಮಾಡಿಕೊಳ್ಳುತ್ತಿದ್ದಳು. ಆರು ತಿಂಗಳು ಎಲ್ಲವನ್ನೂ ಗಮನಿಸುತ್ತಾ ಆಲೋಚಿಸುತ್ತಿದ್ದ ಸರಸು ಒಂದು ತೀರ್ಮಾನಕ್ಕೆ ಬಂದಳು. ಪತಿಯೊಡನೆ, ನೋಡಿ, ನಮ್ಮ ಆದರ್ಶ ಹೋಗುವ ಶಾಲೆ ಬಹಳ ಚೆನ್ನಾಗಿದೆ. ನಾವೇ ಏಕೆ ಈ ರೀತಿಯ ಶಾಲೆಯೊಂದನ್ನು ನಡೆಸಬಾರದು? ಹೇಗೂ ಮನೆಯ ಮುಂದೆ ವಿಶಾಲವಾದ ವರಾಂಡವಿದೆ. ಅದರ ಜೊತೆಗೆ ಎರಡು ರೂಮುಗಳು ಮತ್ತು ಬಾತ್ರೂಮ್ ಮೊದಲಾದವುಗಳನ್ನು ಕಟ್ಟಿಸಿದರೆ ನಮ್ಮ ಮಗನ ಜೊತೆಗೆ ಇನ್ನೂ ಹಲವು ಮಕ್ಕಳಿಗಾಗಿ ಈ ರೀತಿಯ ಶಾಲೆಯನ್ನು ನಾವು ಪ್ರಾರಂಭಿಸಬಾರದೇಕೆ ಎಂದಳು. ಸರಸುವಿನ ದನಿಯಲ್ಲಿದ್ದ ಉತ್ಸಾಹವನ್ನು ಕಳಕಳಿಯನ್ನು ಕಂಡು ಅವಳಲ್ಲಿ ಮಗನ ಬಗೆಗೆ ಮೊದಲಿನ ದುಃಖವಿಲ್ಲ, ಮರೆತಂತಿದ್ದಾಳೆ, ಇದು ಒಂದು ಒಳ್ಳೆಯ ಕೆಲಸ ಎಂದುಕೊಂಡು ಹೆಂಡತಿಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡಿದ್ದಲ್ಲದೆ ಶಾಲೆಗಾಗಿ ರೂಮು ಮೊದಲಾದವುಗಳನ್ನು ಕಟ್ಟಿಸಿದ. ಇಬ್ಬರೂ ಸೇರಿ ಮಕ್ಕಳಿಗೆ ಬೇಕಾದ ಆಟದ ವಸ್ತುಗಳು ಮತ್ತು ಕಲಿಕಾ ವಿಧಾನದ ಸಾಮಗ್ರಿಗಳನ್ನೂ ತಂದು ಅನುಗೊಳಿಸಿದರು. ಶಾಲೆಗೆ ಅಮೂಲ್ಯ ಬುದ್ಧಿಮಾಂದ್ಯ ಮಕ್ಕಳ ಕೇಂದ್ರ ಎನ್ನುವ ಹೆಸರಿಟ್ಟು ಬೋರ್ಡನ್ನು ಹೊರಗೇಟಿನ ಮೇಲೆ ಅಳವಡಿಸಿದರು. ಮೊದಲು ಎರಡರಿಂದ ಮೂರು ಮಕ್ಕಳಿದ್ದ ಶಾಲೆ ಆರಂಭಗೊಂಡಿತು. ಶಾಲೆಯ ಅವಿರತ ಕಾರ್ಯಗಳಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಳು ಸರಸ್ವತಿ. ಇಬ್ಬರು ಶಿಕ್ಷಕಿಯರು ಮತ್ತು ಆಯಾಳನ್ನು ನೇಮಿಸಿಕೊಂಡಾಗ ಕೆಲಸ ಹಗುರವಾಗತೊಡಗಿತು. ಆರು ವರ್ಷದ ಆದರ್ಶ ಸದಾ ಚಟುವಟಿಕೆಯಿಂದ ತಾಯಿಯೊಡನೆಯೇ ಇದ್ದು ಅಸ್ಪಷ್ಟವಾದ ತನ್ನ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಚಪ್ಪಾಳೆ ತಟ್ಟುವ ಸದ್ದು ಸರಸುವಿಗೆ ಸ್ಫೂರ್ತಿದಾಯಕವೆನಿಸುತ್ತಿತ್ತು. ಶಾಲೆಯ ಮಕ್ಕಳು ಸರಸುವಿನ ಮಮತೆಯಲ್ಲಿ ಖುಷಿಯಾಗಿ ತಮ್ಮ ನ್ಯೂನತೆಯನ್ನು ಮರೆತು ಕಾಲ ಕಳೆಯುತ್ತಿದ್ದರು. ಈಗ ಮಕ್ಕಳ ಸಂಖ್ಯೆ ಇಪ್ಪತ್ತಕ್ಕೇರಿತ್ತು. ಸರಸುವಿನ ಮನೆ ಮತ್ತು ಶಾಲೆ ನಂದಗೋಕುಲದಂತೆ ಕಲರವದಿಂದ ಕೂಡಿತ್ತು. ಸಾಕಷ್ಟು ಕಲಿಕಾ ವಿಧಾನಗಳನ್ನು ಅವರಿಗಾಗಿ ಅಳವಡಿಸಿ ಪ್ರೀತಿಯಿಂದ ಹೇಳಿಕೊಡುತ್ತಿದ್ದಳು. ಮಕ್ಕಳು ಕೂಡ ಆಸಕ್ತಿಯಿಂದ ಕಲಿಯತೊಡಗಿದರು. ಮೂರು ನಾಲ್ಕು ಮಕ್ಕಳ ಗ್ರೂಪ್ ಮಾಡಿ ಗ್ರೀಟಿಂಗ್ ಕಾರ್ಡ್ ತಯಾರಿಸುವುದು, ಫೋಟೋ ಕಾರ್ನರ್ ಮಾಡುವುದು, ಫೈಲ್ಗಳನ್ನು ತಯಾರಿಸುವುದು, foot rug, wall hanging, cushion covers, screen printing, flower making, letter pouch ತಯಾರಿಕೆಯನ್ನು ಮತ್ತು paper covers, beads work, jute ಬ್ಯಾಗ್ಗಳನ್ನು ತಯಾರಿಸುವ ವಿಧಾನಗಳನ್ನು ಮಕ್ಕಳಿಗೆ ಹೇಳಿಕೊಡುತ್ತಿದ್ದಳು. ಹೀಗೆ ನಾನಾ ರೀತಿಯ ತಯಾರಿಕೆಯನ್ನು ಮಕ್ಕಳಿಂದ ಮಾಡಿಸಿದ ವಸ್ತುಗಳನ್ನು ವಸ್ತು ಪ್ರದರ್ಶನದಲ್ಲಿರಿಸಿ ಅವುಗಳನ್ನು ಮಾರಿ ಬಂದ ಆದಾಯದಲ್ಲಿ ಅರ್ಧ ಭಾಗವನ್ನು ಅನಾಥಾಲಯಗಳಿಗೆ ಕೊಡುತ್ತಿದ್ದಳು. ಚನ್ನಪಟ್ಟಣದ ಮರದ ಆಟದ ಸಾಮಾನುಗಳನ್ನು ತಂದು ಮಕ್ಕಳು ಆಡುವುದಕ್ಕೆ ಜೋಡಿಸಿಡುತ್ತಿದ್ದಳು. ಇವಳ ಸ್ಫೂರ್ತಿ ಮತ್ತು ಆರೈಕೆಯಲ್ಲಿ ಮಕ್ಕಳು ತಮ್ಮನ್ನು ತಾವೇ ಮರೆತು ಕಲಿಯುತ್ತಿದ್ದರು. ಶಾಲೆಗೆ ಬರುವ ಮಕ್ಕಳ ತಾಯಂದಿರಲ್ಲಿ ಸರಸ್ವತಿ ಆತ್ಮವಿಶ್ವಾಸವನ್ನು ತುಂಬುತ್ತಾಳೆ. ಅವರಿಗೆ ಧೈರ್ಯ ಹೇಳಿ ತಾಯಂದಿರಿಗೆ ಮಕ್ಕಳೊಡನೆ ಕುಳಿತು ಕೈ ಕೆಲಸ ಮಾಡುವಂತೆ ಪ್ರೇರೇಪಿಸುತ್ತಾಳೆ. ಅವರ ದುಃಖ ದುಮ್ಮಾನಗಳನ್ನು ನಿವಾರಿಸಲು ಸದಾ ಸಿದ್ಧವಾಗಿರುತ್ತಾಳೆ ಸರಸ್ವತಿ. ಮುಂಜಾನೆ ಹತ್ತು ಗಂಟೆಗೆ ಪ್ರಾರಂಭವಾಗುವ ಶಾಲೆ ಕರುಣಾಳು ಬಾ ಬೆಳಕೆ ಎಂಬ ಪ್ರಾರ್ಥನೆಯೊಂದಿಗೆ ಆರಂಭವಾಗುತ್ತಿತ್ತು ಮತ್ತು ನಾಲ್ಕು ಗಂಟೆಗೆ ಮುಗಿಯುವಾಗ ಮತ್ತೆ ಕರುಣಾಳು ಪ್ರಾರ್ಥನೆ ಹೇಳುವಾಗ ತಾನೂ ದನಿಗೂಡಿಸುವ ಸರಸ್ವತಿಯಲ್ಲಿ ಧನ್ಯತಾಭಾವ ಮೂಡುತ್ತಿತ್ತು. ಮರುದಿನದ ಶಾಲೆಯ ಪ್ರಾರಂಭಕ್ಕಾಗಿ ಮಕ್ಕಳಂತೆಯೇ ಸರಸ್ವತಿಯೂ ಕಾಯುತ್ತಿದ್ದಳು.
ಅಮೂಲ್ಯ ಡೇ ಕೇರ್ ಸೆಂಟರಿನ ಶಾಲೆಯ ಕಾರ್ಯಕ್ಷಮತೆಯನ್ನು ಮೆಚ್ಚಿ ಅನೇಕ ಸಂಸ್ಥೆಗಳು ಸರಸ್ವತಿಯನ್ನು ಸನ್ಮಾನಿಸಿ ಸಹಾಯ ಹಸ್ತ ನೀಡಿದವು. ಇದೀಗ ಆಲ್ ಇಂಡಿಯಾ ಫೆಡರೇಷನ್ ಸಂಸ್ಥೆಯವರು ಎಲ್ಲ ಬುದ್ಧಿಮಾಂದ್ಯ ಶಾಲೆಗಿಂತಲೂ ಮುಂಚೂಣಿಯಲ್ಲಿರುವ ಸರಸ್ವತಿಯ ಶಾಲೆಯ ಕಾರ್ಯಚಟುವಟಿಕೆಗಳನ್ನು ಮೆಚ್ಚಿ ಸರಸುವನ್ನು ಸನ್ಮಾನಿಸಿ ಶಾಲು ಹೊದಿಸಿ ಫಲ ಪುಷ್ಪಗಳೊಂದಿಗೆ ಹತ್ತು ಸಾವಿರಗಳ ಚೆಕ್ಕನ್ನು ನೀಡಿದರು. ಎರಡು ಸಾವಿರದ ಹನ್ನೊಂದರ ಮಹಿಳಾ ದಿನದಂದು ರಾಜ್ಯದ ಮುಖ್ಯಮಂತ್ರಿಗಳಿಂದ ಈ ವರ್ಷದ ಮಹಿಳೆ ಎಂದು ಕರೆಯಲ್ಪಟ್ಟು ಅವರೂ ಸಹ ಇಪ್ಪತ್ತು ಸಾವಿರದ ಚೆಕ್ಕನ್ನು ಶಾಲೆಗಾಗಿ ಉಡುಗೊರೆ ಇತ್ತು ಸ್ಮರಣ ಫಲಕ ನೀಡಿದಾಗ ಸರಸ್ವತಿಯ ಕೊರಳು ತುಂಬಿ ಬಂದಿತ್ತು. ಆದರೂ ಸಾವರಿಸಿಕೊಂಡು ಸಭಾಂಗಣಕ್ಕೆ ವಂದಿಸಿ ಮೈಕ್ನ ಮುಂದೆ ನಿಂತು ಹೇಳತೊಡಗಿದಳು. ಸಾಗರದ ಮುತ್ತುಗಳೆಲ್ಲ ಸ್ವಚ್ಛವಾಗಿರೋದಿಲ್ಲ, ಕೆಲವು ಮುತ್ತುಗಳು ಕಪ್ಪು ಕಲೆಯಿಂದ ಕೂಡಿರುತ್ತದೆ. ಅಂತಹುದನ್ನೆಲ್ಲ ಜತನದಿಂದ ಹೆಕ್ಕಿ ಶ್ರದ್ಧೆ ವಹಿಸಿ ಕಾಪಾಡಿದರೆ ಅವುಗಳೂ ಸಹ ಅಮೂಲ್ಯವಾದ ಮುತ್ತುಗಳಾದಾವು. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಅಗತ್ಯವಿದೆ ಎಂದಾಗ ಸಭೆಯಿಂದ ಪ್ರೋತ್ಸಾಹದ ಕರತಾಡನವಾಯಿತು. ಆಗಿನಿಂದಲೂ ಕುಳಿತು ತನ್ನ ಬದುಕಿನ ಸಿಂಹಾವಲೋಕನವನ್ನು ಮಾಡುತ್ತಿದ್ದಂತೆಯೇ ಶಾಲಾ ಬಸ್ಸು ಪಾಂ ಪಾಂ ಶಬ್ದ ಮಾಡಿತು. ಆಯಾ ಮಕ್ಕಳನ್ನೆಲ್ಲ ಜೋಪಾನವಾಗಿ ಹತ್ತಿಸಿದಳು. ತನ್ನ ಮಗ ಆದರ್ಶ ಎಲ್ಲರಿಗೂ ಟಾಟಾ ಮಾಡುತ್ತಾ ಬಂದು ಅಮ್ಮ ಎನ್ನುತ್ತಾ ಸರಸುವಿನ ಕೈ ಹಿಡಿದುಕೊಂಡಾಗ ಅವನನ್ನು ಹತ್ತಿರಕ್ಕೆಳೆದು ತಬ್ಬಿಕೊಂಡಳು. ಈ ಮುತ್ತುಗಳಂತಹ ಮಕ್ಕಳನ್ನು ಉತ್ತೇಜಿಸಿ ಮುಂದೆ ತರುವುದಕ್ಕೆ ಇನ್ನು ತಾನು ಒಂಟಿಯಲ್ಲ. ಪ್ರಪಂಚದಲ್ಲಿ ದುಃಖ ತನಗೊಬ್ಬಳಿಗೇ ಅಲ್ಲ, ಸುಖ ದುಃಖಗಳಲ್ಲಿ ಜೊತೆ ಇರಲು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇದ್ದಾರೆಂದು ಸಮಾಧಾನ ಹೊಂದಿದ ಸರಸ್ವತಿ ವಿಧಿ ಇತ್ತ ಉಡುಗೊರೆಯಿಂದ ಧೃತಿಗೆಡದೆ ತನ್ನ ಮಗುವಿನ ಜೊತೆಗೆ ಇತರರ ಮಕ್ಕಳನ್ನೂ ತನ್ನ ಮಡಿಲಿಗೆ ಹಾಕಿಕೊಂಡಾಗ ಸರಸುವಿನ ಕಥೆ ವ್ಯಥೆಯಾಗದೆ ಹೆಮ್ಮೆಯ ಮನೆ ಮನೆ ಮಾತಾಗಿತ್ತು. ಇದಾಗಿತ್ತು ಎಸ್ ವಿಜಯ ಗುರುರಾಜರವರು ಬರೆದ ಕಥೆ ಶಾಪಗ್ರಸ್ತ ಮುತ್ತುಗಳು. ಈ ಕಥೆ ಕನ್ನಡ ಸಂಘರ್ಷ ಸಮಿತಿಯು ಆಯೋಜಿಸಿದ್ದ ಡಾಕ್ಟರ್ ಅನುಪಮಾ ನಿರಂಜನ ಅವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮೇ ಹದಿನೇಳು ಎರಡು ಸಾವಿರದ ಹನ್ನೊಂದರಂದು ರಾಜ್ಯ ಮಟ್ಟದ ಸಣ್ಣ ಕಥಾಸ್ಪರ್ಧೆಯಲ್ಲಿ ಎರಡನೇ ಬಹುಮಾನ ಪಡೆದ ಕಥೆಯಾಗಿದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.